ಇಲ್ಲಿ ಎರಡು ಥರ ಪಾರ್ಟೇಷನ್ ಬರ್ತದೆ ರೀ.
ಹ್ಞೂ
ಇದು ಡಾರ್ಕ್ ರೂಮು, ಇಲ್ಲಿ ನೋಡ್ಬೋದು ಬನ್ನಿ.
ಹ್ಞೂ.
ಇದು ಡಾರ್ಕ್ ರೂಮ್ ಫೆಸಿಲಿಟಿ. ಈ ಥರ ಡಾರ್ಕ್ ಇರ್ತದೆ, ಪೂರ್ತಿ ಕತ್ಲೆ.
ಹಾಂ, ಇದು ಕತ್ಲೆನೇ ಇರ್ಬೇಕು.
ಇಲ್ಲಿ 21 ದಿವಸ ಬ್ಯಾಗ್ ಇರ್ತಾವ್ರಿ. ಇಲ್ಲಿ ಬ್ಯಾಗ್ಗಳು ನೋಡ್ಬೋದು ನೀವು, ಡೇಟ್ ಹಾಕಿದ್ದು ನೋಡಿದ ಮೇಲೆ ನಾವು 20/6/25 ನಿನ್ನೆ, 10/6/25 ನಿನ್ನೆ ಹಾಕಿರೋ ಬ್ಯಾಗ್ಗಳು ಇವು.
ಹಾಂ ಹಾಂ.
18 ಇವತ್ತೆಷ್ಟು ಡೇಟು?
ಇವತ್ತು 14 ಇದೆ. ಹ್ಞೂ
ಆ ಡೇಟಿಗೆ ಹಾಕಿರೋ ಇಟ್ಟೆ. 10ನೇ ತಾರೀಕು ಹಾಕಿರೋವು 28ನೇ ತಾರೀಕಿಗೆ ರಿಲೀಸ್ ಆಗ್ತವೆ.
ಹ್ಞೂ.
ಆ ಕಡೆ ಹಾಕಿರೋ ಬ್ಯಾಗ್ಗಳು ಇದಾವೆ. 3ನೇ ತಾರೀಕು ಹಾಕಿರೋ ಬ್ಯಾಗ್ಗಳು 21ನೇ ತಾರೀಕಿಗೆ ಅವು ರಿಲೀಸ್ ಆಗ್ತವೆ.
ಹಾಂ.
ಅಂದರೆ 18ರಿಂದ 20 ದಿವಸ ಇಲ್ಲಿಂದ ಬ್ಯಾಗ್ ಆ ಕಡೆ ಶಿಫ್ಟ್ ಆಗ್ತವೆ. ಇದು ಡಾರ್ಕ್ ರೂಮ್. ಇಲ್ಲಿ ಯಾವಾಗ ಟೆಂಪ್ರೇಚರ್ ನಮಗೆ ಈ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ ನಾನು, ಮಳೆ ಬೀಳ್ತದೆ.
ಹ್ಞೂ.
ಮಳೆ ಬೀಳೋಕ್ಕಿಂತ ಮುಂಚೆ ಒಂದು ವಾತಾವರಣ ಇರ್ತದೆ ಫುಲ್ಲು ಸ್ವಲ್ಪ.
ತಂಪ ಹಾಂ ಹಾಂ.
ಹಾಂ, ಮಳೆ ಬೀಳೋಕ್ಕಿಂತ ಮುಂಚೆ ಹವೆ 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 ಟೈಪ್ ಆಗ್ತಿರ್ತದೆ ಫುಲ್.
ಹಾಂ
ಏನಾಗ್ತದೆ, ಮೈಯೆಲ್ಲ ಸೊಟ್ಟು ಸೊಟ್ಟಾಗೋದು, ತ್ರಾಸಾಗೋದು ಮಾಡ್ತಿರ್ತದೆ.
ಹಾಂ ಹಾಂ
ಆ ಥರ ಇಲ್ಲಿ ವೆದರ್ ಇರ್ತದೆ.
ಹಾಂ
ಇಲ್ಲಿ ಅಲ್ಲಿಗೆ ಹೋದ ತಕ್ಷಣ ಏನಾಗ್ತದೆ, ಮಳೆ ಬಿದ್ದ ಮೇಲೆ ಯಾವ ವೆದರ್ ಇರ್ತದಲ್ಲ, ಈಗ ಮಳೆ ಒಂದು ಬಿತ್ತು, ಬಿದ್ದ ಫುಲ್ ಕೋಲ್ಡ್ ಇರ್ತದೆ ಗೊತ್ತಾ, ಆ ವೆದರ್ ಈಚೆ ಕಡೆ ಇರ್ತದೆ.
ಹಾಂ. ಕೋಲ್ಡು. ಹ್ಞೂ ಹ್ಞೂ
ಇದಕ್ಕೂ ಇದಕ್ಕೂ ಡಿಸ್ಟರ್ಬೆನ್ಸು. ಇಲ್ಲಿ ಯಾವಾಗ ಬೆಚ್ಚಗಿರ್ತದೆ ಇದು ಒಂದೇ ಲೆವೆಲ್ 28 30 ಅಷ್ಟರೊಳಗೆ ಮೇಂಟೈನ್ ಮಾಡ್ತೇವೆ ನಾವು, ಮೇಲೆ ಹೋಗಂಗಿಲ್ಲ.
ಹ್ಞೂ
25ರಿಂದ 30 ಇದನ್ನು ಮೇಂಟೈನ್ ಮಾಡ್ತೇವೆ. ಆಚೆ ಕಡೆ ಏನೈತಿ 30 31 ಲಾಸ್ಟ್, 30 ಮೇಲೆ ದಾಟ್ಸಂಗಿಲ್ಲ, 30 ಒಳಗಡೆ ಮೇಂಟೈನ್ ಮಾಡ್ತೇವೆ ಟೆಂಪ್ರೇಚರ್.
ಹ್ಞೂ ಹ್ಞೂ
25 ಒಳಗಡೆ ಅದನ್ನು ಸ್ವಲ್ಪ ಇಲ್ಲಿಗಿಂತ ಅಲ್ಲಿ ಕೋಲ್ಡ್ ಇರ್ತೈತಿ.
ಹ್ಞೂ
ಇಲ್ಲಿ ಜಾಸ್ತಿ ಸ್ವಲ್ಪ 29 28 29 28 ಹಿಂಗೆ ಇರ್ತದೆ ಇಲ್ಲಿ. ಅಲ್ಲಿ ಅವ್ರು 25 ಒಳಗೆ 28 26 ಒಳಗೆ ಇರ್ತೈತಿ ಫುಲ್ ಕೋಲ್ಡಲ್ಲಿ. ಇಲ್ಲಿದ್ದವಾಗ ಆಚೆ ಕಡೆ ಕೊಡ್ತೀನಿ ಅಂದ್ರೆ ಒಂದು ಮಳೆ ಬಿದ್ದಾಗ, ಈಗ ಅಣಬೆಗಳು ಹೇಳೋದು ಯಾವಾಗ ಮಳೆ ಆದ ನಮ್ಮಲ್ಲಿ ಹೆಂಗಂದ್ರೆ ಹೊಲಗೆ ಮಳೆ ಬಿದ್ದ ಕೂಡಲೇ ಎಲ್ಲ ಬದುಕು ಅಲ್ಲಿ ಇಲ್ಲಿ ಎದ್ಕಂತ ಹೌದಾ, ಅದೇ ಟೈಪ್ ವೆದರ್ ನಾವು ಇಲ್ಲಿ ಕೊಡ್ತೇವೆ.
ಮಳೆ ಆದ್ಮೇಲೆ.
ಏನು ಮಾಡ್ತೇವೆ, ಮೊದಲು ಬೀಜ ಹಾಕ್ತೇವೆ, ಅದು ಒಳಗಡೆ ಬೆಳೆಸ್ತೇವೆ. ಬೆಳೆಸ್ಬಿಟ್ಟು ಅದು ತಗೊಂಡೋಗಿ ಅಲ್ಲಿ ಇಡ್ತೇವೆ. ಇಟ್ಬಿಟ್ಟು ಅದೇನು ಮಾಡ್ತೇವೆ, ಮಳೆ ಬಿದ್ದದ್ದು ವಾತಾವರಣ ಇರ್ತದಲ್ಲ, ಈಗ ಫುಲ್ ಹ್ಯುಮಿಡಿಟಿ ಫುಲ್ ಕೋಲ್ಡು, ಸ್ವಲ್ಪ ಬೆಚ್ಚ ಬೆಚ್ಚಗೆ ಬರಬೇಕು, ಆ ಟೈಪ್ ಕ್ರಿಯೇಟ್ ಮಾಡಿಬಿಡ್ತೇವೆ. ಸೊ ಅದು ಕೃತಕವಾಗಿ ಬೆಳೆದು ಬಿಡ್ತದೆ. ಸೊ ಇದೆ ಇಲ್ಲಿ ಕಲಿಬೇಕಾದಂಥದ್ದು ಮತ್ತೇನೂ ಇಲ್ಲ, ಅದನ್ನೇ ಹೆಂಗೆ ಮಾಡ್ಬೇಕು ಅಂತ ಹೇಳ್ಕೊಡ್ತಾನೆ ಅಷ್ಟೆ.
ಹ್ಞೂ
ಇಷ್ಟೇ ರೀ.
ಇದನ್ನು ಹಾಕ್ತೀನಿ ಅಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ. ಇದು ಈ ವರ್ಷ ಹಾಕಿದ್ದೀನಿ, ಈಗ ಒಂದು 3 ತಿಂಗಳಾಯ್ತು ಹಾಕಷ್ಟು ನಾನು ಇದನ್ನು.
ಹ್ಞೂ ಹ್ಞೂ
ನನ್ನ ಕಳೆದ ವಿಡಿಯೋಗಳಿದಾವೆ, ಒಂದು ಬದುಕಿನ ಬುತ್ತಿ, ಸಾಕಷ್ಟು ಕೃಷಿ ವಿಸ್ತಾರ ಟಿವಿ ಐತೆ, ಪವರ್ ಟಿವಿ ಐತೆ, ಪಬ್ಲಿಕ್ ಟಿವಿ ಐತೆ, ಕೆಲವೊಂದು ವಿಡಿಯೋಗಳಿದ್ದಾವೆ.
ಹ್ಞೂ
ನಾನು ಯಾವ ಹಂತದಿಂದ ಬಂದೀನಿ ಅಂತ ನಾನು ತಿಳ್ಕೊಬೇಕು ಅಂದ್ರೆ, ಪೂರ್ತಿ ನನ್ನ ಬಗ್ಗೆ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋ ನೋಡಿ ಅರ್ಥ ಆಗಿಲ್ಲ.
ಹ್ಞೂ
ಫಸ್ಟಿಂದ 2 ವರ್ಷದ ಹಿಂದೆ ನನ್ನ ವಿಡಿಯೋಗಳು ಬಂದವಲ್ಲ, ಅಲ್ಲಿಂದ ನೋಡ್ಕೋಬೇಕು ನಾನು.
ಹ್ಞೂ ಹ್ಞೂ. ಅವಾಗ ಹೆಂಗಿತ್ತು?
ಆವಾಗಿಂದ ಫಾರ್ಮ್ ಎಷ್ಟು ಡೆವಲಪ್ಮೆಂಟ್ ಆಕೋದು ಬಂದಂತಂದ್ರೆ ನನಗೆ ಕೆಲವು ಮಂದಿ ಏನು ಹೇಳಾರಲ್ಲ, ಅಲ್ಲಿಂದ ಅದು ನೋಡ್ರೆ ಗೊತ್ತಾಕತಿ ಎಲ್ಲಿಂದ ಬಂದ ನೀವು ನೋಡೋದು.
ಹ್ಞೂ.
ಸೊ ಆ ಲೆವೆಲಿಂದ ಈ ಲೆವೆಲಿಗೆ ಬಂದು ನಿಂತ್ಕೊಂಡ ನಾನು ಇವಾಗ. ಇದನ್ನ ಹಾಕ್ಸ್ಬೇಕಾದ್ರೆ ಅವಾಗೇನು ಹಾಕ್ಸಿಲ್ಲ ನಾನು.
ಹಾಂ
ಫಾರ್ಮ್ ಸೆಟಪ್ ಫಸ್ಟ್ ಈ ಶೆಡ್ ಅಂತೂ 2-3 ಸಲ ಕಿತ್ತು ಹಾಕ್ಸೀನಿ ನಾನು.
ಹಾಂ.
2-3 ಸಲ ಕಿತ್ತು ಹೊಳ್ಳಿ ಹಾಕ್ಸೀನಿ ನಾನು. ಯಾಕಂದ್ರೆ ಇಷ್ಟು ಹೈಟ್ ಕಡಿಮೆ ಹಾಕೋದು, ಮತ್ತು ಅದು ಫುಲ್ ಹೀಟ್ ಆಗೋದು, ಮತ್ತೆ ತೆಗೆದು ಮತ್ತೆ ಮೇಲೆ ಹಾಕೋದು, 3 ಸಲ ಕಿತ್ತು ಶೆಡ್ ಹಾಕೀನಿ. ಸೊ ಇದೇನೈತಿ ಫೋಮ್ ಶೀಟ್ ಈಗ ಒಂದು 3-4 ತಿಂಗಳ ಲಾಸ್ಟ್ 2 to 3 months ಆಯಿತು ಇದು ಹಾಕಿ. ಫೋಮ್ ಶೀಟ್ ಹೀಟ್ ಆಗಬಾರ್ದು ಅಂತೇಳಿ, ಒಳಗಡೆ ವೆದರ್ ಒಳಗಡೆ, ಹೊರಗಡೆ ವೆದರ್ ಹೊರಗಡೆ. ಇಲ್ಲಿ ಒಳಗಡೆ ನಮಗೆ ಹೀಟ್ ಬೇಕು ಅಂತ ಹೀಟ್ಗಳು ಹಾಕೊತೇವೆ, ಕೋಲ್ಡ್ ಬೇಕು ಅಂದ್ರೆ ಹ್ಯೂಮಿಡಿಫೈರ್ಗಳು ತೋರಿಸಿದ ಮಷಿನ್ಗಳು, ಆ ಮಷಿನ್ಗಳು ಹಾಕೊತೇವೆ, ಕೋಲ್ಡ್ ಮಾಡ್ತೇವೆ. ಇಲ್ಲಿ ಯಾವುದೇ ರೀತಿ AC ಇಲ್ಲ, ಏನೂ ಇಲ್ಲ, ಇದೊಂದೇ ಶೀಟ್ ಮೇಲೆ ಮೇಂಟೈನ್ ಆಕತ್ತೆ. ಈ ಶೀಟ್ ಸ್ಟಾರ್ಟಿಂಗ್ನಾಗ ನಾ ಹಾಕ್ತೇನೆ ಅಂದ್ರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಕತ್ತೆ ರೀ.
ಜಾಸ್ತಿ.
ನಾನು ಅದೇ ಹೇಳಿದ್ನಲ್ಲ, ಸ್ಟಾರ್ಟಿಂಗ್ನಾಗ ಎಲ್ಲ ಮಾಡ್ತಂತ ಹೋದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿನ. ಸ್ಟಾರ್ಟಿಂಗ್ನಾಗ ಏನೂ ಮಾಡೋದಿಲ್ಲ. ನನ್ನ ಖಾಲಿ ಶೆಡ್ ಒಂದು ಬಿದ್ದೆ ದಣಿ ಶೆಡ್ 10-20 ಸಾವಿರ ರೂಪಾಯಿ ಹಾಕಿ ಬೆಳೆಗೆ ಚಾಲು ಮಾಡೋದು ಮೊದಲು.
ಹ್ಞೂ.
ಬೆಳೆಗೆ ಚಾಲು ರೂಟ್ ಚಾಲೂ ಮಾಡೋದು. ರೂಟ್ ಚಾಲೂ ಮಾಡಿ ಅದು ಸ್ಟಾರ್ಟ್ ಆಗೈತೆ, ನಿಮ್ಗೆ ಕಲ್ಟಿವೇಷನ್ ಸ್ಟಾರ್ಟ್ ಆಗೈತಿ. ಅದ್ರ ಅದಕ್ಕೆ ಆಗೋಲ್ಲಕ್ಕ ಕೈಲಿಂದ ದುಡ್ಡು ಹಾಕಂಗಿಲ್ಲ ಹೊಳ್ಳಿ. ಮತ್ತೆ ಅಲ್ಲಿ 10,000 ರೂಪಾಯಿ ಹಾಕಿರ್ತಾರೆ, 10 ರೂಪಾಯಿಗೆ ಅದನ್ನು ತೆಗಿತೀರಿ, ಮತ್ತೆ ಅದಕ್ಕೆ ಹಾಕ್ತೀರಿ. 10,000 ರೂಪಾಯಿಗೆ ಒಂದು 14-15 ಸಾವಿರ ರೂಪಾಯಿ ಬಂದ್ರು ಮ್ಯಾಗ 5,000 ರೂಪಾಯಿ ಬಂದಿರ್ತೈತಿ. ಆ 5,000 ರೂಪಾಯಿ ರಿಟರ್ನ್ ಇದಕ್ಕೆ ಹಾಕ್ರಿ. 10,000 ರೂಪಾಯಿ ಮತ್ತೆ ಮಟೀರಿಯಲ್ಗೆ ಹಾಕ್ರಿ. 10,000 ಮತ್ತೆ ಮಟೀರಿಯಲ್ಗೆ ಹಾಕ್ರಿ. ಮ್ಯಾಗಿನ 5-6 ಸಾವಿರ ಬಂದಿರ್ತೈತಲ್ಲ, ಇಂಥ ಮಾಡಿಫಿಕೇಷನ್ಗೆ ಹಾಕ್ರಿ. ಬಂದಂಥ ಲಾಭ ಏನಿರುತ್ತೆ ಲಾಭ ಮಾಡಿಫಿಕೇಷನ್ ಹಾಕ್ರಿ, ಬಂದಂಥ ಖರ್ಚು ಹೊಳ್ಳಿ ಅದಕ್ಕೆ ಹಾಕ್ರಿ.
ಈಗ ಹೊಸ್ದಾಗಿ ಹೊಸ್ದಾಗಿ ಶುರು ಮಾಡೋರು ಮತ್ತು ಎಷ್ಟು ವಿಸ್ತೀರ್ಣ ಇರ್ಬೇಕು ರೀ ಅವ್ರು ಕನಿಷ್ಠ?
ಮ್ಯಾಮ್ ವಿಸ್ತೀರ್ಣ ನಾವು ಹೇಳೋದು 20 ಬೈ 20 ಹೇಳ್ತೀವಿ ರೀ.
ಹಾಂ.
20 by 20. 20 by 20ಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನಾ ಪರ್ಚೇಸಿಂಗಿಗೆ ಡ್ರೈ ಪರ್ಚೇಸಿಂಗ್ ನಂದು. ನಾ ಹೇಳೋ ರೇಟಿಗೆ ನೀವು ಪರ್ಚೇಸ್ ಮಾಡ್ತೀನಿ ಅಂದ್ರೆ, ನಾ ಮಾಡ್ತೀನಿ ಅಂದ್ರೆ ಒಂದು ಹೆಚ್ಚು ಕಮ್ಮಿ 1,75,000 1,80,000 ಬರ್ತದೆ. ಅಂದ್ರೆ ಈ ಥರ ಶೀಟ್ ಹಾಕಿ,
ಹಾಂ, ಈ ಥರ ಬೇಡ ಅಂದರೆ ಹೊಸ್ದಾಗಿ ಶುರು ಹಾಂ.
ಈ ಥರ ಶೀಟು ಕನ್ಸ್ಟ್ರಕ್ಷನ್ ಎಲ್ಲ ಮಾಡಿ ಹೇಳ್ತಿರೋದು ನಾನು. 1.75 ತನಕ ಬರ್ತದೆ. ಇದು ಒಳಗೆ ಶೀಟ್ ಹಾಕಿ ಒಳಗೆ ವೆಂಟಿಲೇಷನ್ ಫ್ಯಾನು ಹ್ಯೂಮಿಡಿಫೈಯರು ಎಲ್ಲ ಕೂರಿಸಿ 365 ದಿವಸ ನಂಗೆ ಮಶ್ರೂಮ್ ಬೇಕು ಅನ್ನೋರಿಗೆ ಆ ಥರ ಫಾರ್ಮ್ ಒಂದು ಸೆಟಪ್ ಅದು ನಾವೇ ಮಾಡ್ಕೊಡ್ತೇವೆ ಅದನ್ನು.
ಹಾಂ. ಹ್ಞೂ ಹ್ಞೂ ಹ್ಞೂ
ಬ್ಯಾಡ್ ಸರ, ನಾವು ಆಲ್ರೆಡಿ ಶೆಡ್ ಐತೆ ನಮ್ಮದು, ಒಂದು ಖಾಲಿ ಶೆಡ್, ದಣಿ ಶೆಡ್ಡು, ಕುರಿ ಶೆಡ್ಡು, ಕೋಳಿ ಶೆಡ್ ಯಾವ್ದು ಬಿದ್ದೈತಿ, ಅದನ್ನು ಮಾಡ್ಬೇಕು ಅಂದ್ರೆ 10-15 ಸಾವಿರಕ್ಕೂ ಚಲೋ ಆಕತಿ.
ಹ್ಞೂ ಹ್ಞೂ.
3-4 ಸಾವಿರಕ್ಕೂ ಚಲೋನ. ಯಾಕಂದ್ರೆ ಬೀಜ ಅಷ್ಟೇ ಬೇಕು.
ಬಿ
ಎಲ್ಲ ಕಡೆ ಒಂದು ರಾ ಮಟೀರಿಯಲ್ ಇಲ್ಲ ಅಂದ್ರೆ ಕಿರಿಕಿರಿ ಆಕೈತೆ. ಎಲ್ಲ ಕಡೆ ಬತ್ತದಲ್ಲಂತೂ ಹಾವೇರಿ ದಾವಣಗೆರೆ ಕಡೆ ಅಷ್ಟೇ ಸಿಗತೈತಿ. ನಮಗೆ ಭತ್ತದ ಈಸಿಲಿ ಅವೈಲೇಬಲ್ ಐತೆ ಅಂದ್ರೆ 4-5 ಸಾವಿರಕ್ಕೆ ನಾವು ಚಾಲೂ ಮಾಡ್ಬೋದು ಬಿಸ್ನೆಸ್.
ಹಾಂ.
ಭತ್ತದ ಅವೈಲೇಬಲ್ ನಂಗೆ ಐತೆ ಅಂದ್ರೆ 4-5 ಸಾವಿರಕ್ಕೂ ಬಿಸ್ನೆಸ್ ಚಾಲೂ ಮಾಡ್ಬೋದು. ಸರ್ ಭತ್ತದ ಇಲ್ಲ, ನಾವು ಹೊರಗಡೆ ರಾ ಮಟೀರಿಯಲ್ ಹೊರಗಡೆನೇ ತಗೋಬೇಕು, ಹೊರಗಡೆಯಿಂದ ನಾನು ತೊಗೊಂಡು ಮಾಡ್ಬೇಕು ಅಂದ್ರೆ ಬರ್ತೈತೆ ಇನ್ವೆಸ್ಟ್ಮೆಂಟ್.
ಹ್ಞೂ.
ಕಮ್ಮಿ ಅಂದ್ರೂ ಬರ್ತೈತೆ, ಒಂದು 50-60 ಸಾವಿರ ರೂಪಾಯಿ ಬೇಕು. 50-60 ಸಾವಿರ ರೂಪಾಯಿ ಬಿಸ್ನೆಸ್ ಸ್ಟಾರ್ಟ್ ಆಕೈತಿ. ಮತ್ತು ಇನ್ನೊಂದು ಲಕ್ಷಗಟ್ಟಲೆ ಹಾಕಿ ಸ್ಟಾರ್ಟ್ ಮಾಡಿ ಕೈ ಸುಟ್ಕೊಳೋಕ್ಕಿಂತ ಒಂದು 50-60 ಸಾವಿರ ಹಾಕಿ ನನಗೆ ಇದು ಹೊಂದುತ್ತಾ ಅಂತ ನೋಡ್ಬೇಕು ಮೊದಲು.
ಹೊಂದುತ್ತಾ ಇಲ್ಲ ಅನ್ನೋದು.
ನನಗೆ ಸೆಟ್ ಆಗತ್ತಿಲ್ಲ ನೋಡ್ಬೇಕು.
ಹ್ಞೂ
ಸೆಟ್ ಆಗತ್ತಂದ್ರೆ ಮುಂದುವರಿಬೇಕು, ಸೆಟ್ ಆಗೋದಿಲ್ಲ ಅಂತ ಸುಮ್ಮನೆ ಇರಬೇಕು.
ಹ್ಞೂ
ನಂಗೆ ನಾಲೆಡ್ಜ್ ಬಂದೈತಿ, ಅದನ್ನ ಬಿಟ್ಟು ತಿನ್ನೋದ್ರ ಕಲಿಬೇಕು ಕಡಿಗೆ. ಇಲ್ಲ ಇದರಿಂದ ಇಷ್ಟು ಇಷ್ಟು ಉಪಯೋಗಗಳದಾವು, ತಿನ್ನೋದ್ರ ಕಲಿಬೇಕು. ದುಡ್ಡು ಅಂತ ಹಾಳು ಮಾಡಿರ್ತೇವೆ. ಆ ವಿದ್ಯೆ ನಮ್ಗೆ ಯಾವಾಗಿದ್ರೂ ತಪ್ಸಂಗಿಲ್ಲ. ಅದು ಯಾವಾಗ ಆ ವಿದ್ಯೆ ಬಂದ ಬರ್ತದೆ. ಮುಂದೆ ನನಗಿಲ್ಲ ನನ್ನ ಮಕ್ಕಳಿಗೆ ನಾ ಹೇಳ್ಕೊಡ್ತಂದು ಇರ್ತದೆ.
ಹ್ಞೂ
ವಿದ್ಯೆಗೆ ಬೆಲೆ ಕಟ್ಟಕ್ಕಂಗಿಲ್ಲ, ನನಗಿಲ್ಲ ನನ್ನ ಮಕ್ಕಳಿಗೆ ನಾ ಹೇಳ್ಕೊಡ್ತಾನಂದು ಇರ್ತದೆ. ಸೊ ಆ ವಿಚಾರಕ್ಕೆ ನಾನು ಬರ್ಬೇಕಾಗತ್ತೆ. ಇಲ್ಲಿ ಬರ್ತಾನಂದ್ರೆ ಇಲ್ಲ ಸರ ನೀವು ಹೇಳಿರಿ ನಿಂಗೆ ಬೈಬ್ಯಾಕ್ ಮಾಡ್ತಂತ ಹೇಳ್ರಿ, ನಾ ಮಾಡ್ತಂತ ಹೇಳಿ ನೀವು ಮಾಡತ್ತೀರಿ, ಏನು ಸಪೋರ್ಟ್ ಇದ್ರೆ ನೀವು ಮಾಡತ್ತೀರಿ ಅಂತ ವಿಚಾರಕ್ಕೆ ಬಂದ್ರೆ ಎಲ್ಲರಿಗೆ ನಾನು ಸಪೋರ್ಟ್ ಮಾಡೋದು ಮಾಡತ್ತೇನೆ. ಅದು ಹೆಂಗೆ ಇರ್ತೈತೆ ಅಂದ್ರೆ ಸಪೋರ್ಟ್ ಹೆಂಗೆ ಇರ್ತದೆ, ನೀವು ಹೆಂಗೆ ನಮ್ಮ ಜೊತೆ ಇಂಟ್ರಾಕ್ಟ್ ಇರ್ತದೆ ಅದ್ರ ಮೇಲೆ ಇರ್ತದೆ ಸಪೋರ್ಟು.
ಹ್ಞೂ
ಈಗ ನಾನು ಅದೇ ಹೇಳಿದ್ನಲ್ಲ ಆಗಲೇ, ಕಾಲೇಜ್ಗೆ ಹೋದನೆಲ್ಲ ನೌಕರಿ ಹಾಕತ್ತಿದ್ದ ಮತ್ತು ಇದ್ದು ಓದೋದೆಲ್ಲ ಹಂಗೆ ಆಕೈತಿ. ಅವ್ರಿಗೆ ಆಗ್ತಿತ್ತು ಅಂದ್ರೆ ನಾನು ಮಾಡಿಸ್ಕೊಡ್ತಾನೆ, ಆಗಲಿ ಅಂತ ತಲೆ ಕೆಡ್ಸೋಂಗಿಲ್ಲ. ಇದು ಹೇಳ್ತಾನೆ, ಆಗಲಿ ಅಂತ ತಲೆ ಕೆಡ್ಸೋಂಗಿಲ್ಲ.
ಹ್ಞೂ.
ಆ ವಿಚಾರಕ್ಕೆ ನಾನು ಹೇಳ್ತೇನೆ, ಎರಡೂ ಥರ ಮಾತಾಡೋಣ. ಆ ವಿಚಾರಕ್ಕೆ ಏನೈತಿ ಈ ಥರ ಮಾಡ್ಬೋದು.
ಹ್ಞೂ.
ಏನಂದ್ರೆ ನನ್ನ ದೊಡ್ಡ ಒಬ್ಬೊಬ್ರು ಕೆಲವೊಬ್ರು ನಂಗೆ ಫೋನ್ ಮಾಡ್ತಾರೆ, ಅವ್ರು ಫೋನ್ ಮಾಡ್ರೆ ವಿಚಾರ ಬರ್ತದೆ ನಂಗೆ. ಹೆಂಗೆ ವಿಚಾರ ಅಂದ್ರೆ ವಿಡಿಯೋ ಬಂತು, ಇದುವರೆಗೂ ನಾನು ತಿಂತೀನಿ ಅಂತ ಒಬ್ಬರು ಫೋನ್ ಮಾಡಿಲ್ಲ ನಂಗೆ.
ಹಾಂ.
ಸರ್ ನಾನು ತಿಂತೀನಿ, ನಂಗೆ ಒಂದು ಅರ್ಧ ಕೆಜಿ ಮಶ್ರೂಮ್ ಬೇಕು ಮನೆಗೆ ಕಳಿಸ್ರಿ ಅಂತ ಇದುವರೆಗೂ ಒಬ್ಬರು ಫೋನ್ ಮಾಡಿಲ್ಲ.
ಹ್ಞೂ
ಎಲ್ಲರೂ ಬೆಳೆಯಕ್ಕೆ ಓಡಾಡ್ತಾರೆ,
ಹ್ಞೂ
ಎಲ್ಲ ಬೆಳೆಯಕ್ಕೆ ಒಂದು 1000 ಜನ ನಂಗೆ ಫೋನ್ ಮಾಡ್ಯಾರ. 1000ರಾಗ ಹೆಚ್ಚು ಕಮ್ಮಿ 999 ಜನ ನನಗೆ ಬೆಳೆಯಾಗ ಫೋನ್ ಮಾಡಿರ್ತಾರೆ, ತಿನ್ನಾಕ ಒಬ್ಬರು ತಿನ್ನಕ್ಕೆ ಫೋನ್ ಮಾಡಿರೋದಿಲ್ಲ. ಆ ಬದುಕಿನ ಬದುಕು 6 ಲಕ್ಷ ಚಿಲ್ಲರೆ ಹೊಡೈತೆ. 6 ಲಕ್ಷ ಚಿಲ್ಲರೆ ಹೊಡೈತಂದ್ರೆ ಅಲ್ಲಿರೋರಷ್ಟು ನಾ ಬೆಳಿತೇನೆ ಬೆಳಿತೇನೆ ಅಂತ ಫೋನ್ ಮಾಡೋರು ಹೊರತು ನನಗೆ ಯಾರೂ ನಾನು ಮಾಡ್ತೀನಿ ಸರ್ ಮನ್ಯಾಗ ಅಡುಗೆ ಮಾಡ್ತೇವೆ ನಾವು, ನಂಗೆ ಒಂದು ಅರ್ಧ ಕೆಜಿ 1 ಕೆಜಿ ಕಳಿಸ್ಕೊಡ್ರಿ, ಇದ್ರಿಗೂ ಯಾರೂ ಒಬ್ಬರು ಫೋನ್ ಮಾಡಿಲ್ಲ.
ಹ್ಞೂ.
ಹ್ಞೂ ಬರೀ ಬೆಳಿತೇನೆ, ಬೆಳೆದ್ಬಿಟ್ಟು ಎಲ್ಲಿಗೆ ಹಾಕೊಳ್ಳೋದು, ನಾವೇ ತಿನ್ನಲಿ ಎಲ್ಲಿಗೆ ಹಾಕೊಳ್ಳೋದು ತೊಗೊಂಡೋಗಿ
ಹ್ಞೂ
ತಿನ್ನೋರು ಇಲ್ಲ, ತಿನ್ನೋರೇ ಇಲ್ಲ.
ತಿನ್ಬೇಕಲ್ಲ. ಇಲ್ಲಿ ಹೇಳ್ಕೊಟ್ಟಿರ್ತೇವೆ ನಾವು, ತಿನ್ನಕಂತೂ ಹೇಳ್ಕೊಟ್ಟಿರ್ತೇವೆ, ಅದು ಬೆಳೆಯಕಂತೂ ಹೇಳ್ಕೊಟ್ಟಿರ್ತೇವೆ, ತಿನ್ನೋದನ್ನು ಕಲಿಬೇಕಲ್ಲ.
ಹ್ಞೂ
ಆ ವಿಚಾರಕ್ಕೆ ಇಲ್ಲೇನು ಟ್ರೈನಿಂಗಿಗೆ ಬಂದಿರ್ತಾರೆ, ಮಶ್ರೂಮಿಗೆ ಹೊರಗೆ ತಿಂದಿರಿ ಸಕ್ಕರೆ ಬಿಟ್ಟಿರಿ, ಇಲ್ಲಿ ಬಂದು 2 ದಿವಸ ಅದನ್ನ ತಿನ್ಬೇಕು.
ಹಾಂ, ಟ್ರೈನಿಂಗ್ ಬಂದವ್ರಿ.
2 ದಿವಸ ಅದೇ ಊಟನ ಅದು ಬಿಟ್ಟರೆ ಇನ್ನೂ ಕೊಡೋಣ ನಾನು ಮಶ್ರೂಮ್ ಕೊಡೋಣ. ನಾನು ಮೈನ್ ಕೊಟ್ಟರು ತಿರುಗಾಡಿ ಬಂದು ಮಶ್ರೂಮ್ ಕೊಡೋಲ್ಲ, ಹೊರಗೆ ಊಟಕ್ಕೆ ಹೋಗ್ರಿ. ಮಶ್ರೂಮ್ ತಿನ್ನಂಗಿಲ್ಲ, ಹೊರಗೆ ಊಟಕ್ಕೆ ಹೋಗೋದು. ಅದೇ ಬಿಡೆ ಬಿಟ್ಟು ಹೇಳ್ತೇನೆ ನಾನು, ಮಶ್ರೂಮ್ ತಿನ್ನಂಗಿಲ್ಲ, ಹೊರಗೆ ಊಟಕ್ಕೆ ಹೋಗೋದು. ಇಲ್ಲಿ ಏನೈತಿ, ನಾ 2 ದಿವಸ ಮಶ್ರೂಮ್ ಊಟನ ಕೊಡವ.
ಹ್ಞೂ.
ಇಲ್ಲಿ ಬಂದ್ಮೇಲೆ ತಿನ್ನಕಂತೂ ನಾನು ಕಲಿಸ್ತೇನೆ ರೀ. ಬೆಳೆದು ಅವ್ರು ಹೆಂಗೆ ಇಂಟ್ರಾಕ್ಟ್ ಹಂಗೆ ಹೋಗ್ತೈತೆ ಅಷ್ಟೆ. ಸಪೋರ್ಟ್ ಅಂತೂ ಎಂಡ್ ಟು ಎಂಡ್ ಸಪೋರ್ಟ್ ಐತಿ, ನಮಗೆ ಮಾಡೋರು ಬೇಕಷ್ಟೆ. ಮಾರ್ಕೆಟಿಂಗ್ ನಾ ಹೋಗ್ತೇನೆ, ನಂಗೆ ಸಪೋರ್ಟ್ ಕೊಡು ಅಂತ ಕೇಳಕತ್ತೇನೆ ಅಷ್ಟೆ, ಮತ್ತೇನಿಲ್ಲ.
ಸರ್, ಈ ಮಶ್ರೂಮ್ ಯಾವ್ಯಾವ ಪ್ರಾಡಕ್ಟ್ ತಯಾರು ಮಾಡ್ಬೋದು?
ಅಲ್ಲಿ ಮುಂದೆ ಈ ಕಡೆ ಪ್ರೊಡಕ್ಷನ್ ಪ್ಲಾಂಟ್ ಕೇಳ್ರೆ, ಪ್ರೊಡಕ್ಷನ್ ಪ್ಲಾಂಟ್ ಮಾಡಿದ್ದು ಇದು ಆಯಿಸ್ಟರ್ ಮಶ್ರೂಮ್.
ಅಂದ್ರೆ ಇದ ಮಶ್ರೂಮ್.
ಇದು ಇದೇ ಥರ ಮಿಲ್ಕಿ ಮಶ್ರೂಮ್ ಬರ್ತದೆ, ಅದಕ್ಕೆ ಹೀಟ್ ಜಾಸ್ತಿ ಬೇಕು, ಯಾವಾಗಲೂ 30 ಮ್ಯಾಲೆ ಬೇಕು.
ಹಾಂ
ಇದು ಆಯಿಸ್ಟರು, ನನ್ನ ಮಿಲ್ಕಿ ಅಂತ ಬರ್ತದೆ, ಹೆಂಗೆ ಇರ್ತದೆ, ಉದ್ದ ಇರ್ತದೆ, ಸ್ವಲ್ಪ ವೈಟ್ ಕಲರ್ ಇರ್ತೈತೆ.
ಹಾಂ
ಬಟನ್ ಮಶ್ರೂಮ್ ಮಾರ್ಕೆಟ್ನಾಗೆಲ್ಲ ಸಿಗ್ತದಲ್ಲ ಆ ಟೈಪ್ ಅದನ್ನು.
ಹ್ಞೂ
ಅದು ಹಂಗೆ ಕಾಣ್ತದೆ ನೋಡೋಕೆ, ಅದು ಸ್ವಲ್ಪ ಅದು ಗಿಡ್ಡ ಇರ್ತದೆ, ಇದು ಉದ್ದ ಇರ್ತೈತೆ, ಮಿಲ್ಕಿ ಮಶ್ರೂಮ್ ಅಂತೇಳಿ.
ಹ್ಞೂ
ಅದನ್ನು ಹೋಟ್ಲ್ ಸಪ್ಲೈ ಕೂಡ ಕೊಡ್ಬೋದು, ಎಲ್ಲಕ್ಕೂ ಸಪ್ಲೈ ಕೊಡ್ಬೋದು. ಅದಕ್ಕೆ ಟೆಂಪ್ರೇಚರ್ ಜಾಸ್ತಿ ಬೇಕು. ಈ ಕಡೆ ಬಳ್ಳಾರಿ, ಕೊಪ್ಪಳ, ಈ ಕಡೆ ಮ್ಯಾಲೆ ಗಂಗಾವತಿ, ಹಿಂಗೆ ಹೋದಂಗೆಲ್ಲ ಅದು ಬರ್ತದೆ, ಚೆನ್ನಾಗಿ ಬರ್ತದೆ.
ಹ್ಞೂ ಹ್ಞೂ
ಈ ಕಡೆ ಕೆಳಗೆ ರೀಜನಲ್ ಬಂದಂಗೆಲ್ಲ ಇದು ಚೆನ್ನಾಗಿ ಬರ್ತದೆ. ಸೊ ಸೀಸನ್ ವೈಸ್ ನಾವು ಹೆಂಗೆ ನಮಗೆ ಹೀಟ್ ಜಾಸ್ತಿ ಇತ್ತು ಅಂದ್ರೆ ಅದನ್ನು ಮಾಡೋದು.
ಹ್ಞೂ.
ಎಲ್ಲ ಕಡೆ ಅಂತ ಬೆಳಿಬೋದು ಇದನ್ನು, ಎಲ್ಲಿ ಬೇಕಾದ್ರೂ ಬೆಳಿಬೋದು. ಈ ಕೃಷಿನ ಎಲ್ಲಿ ಬೇಕಾದ್ರೂ ಬೆಳಿಬೋದು.
ಸ್ವಲ್ಪ ಜಾಗ ಸಿಕ್ಕರೆ ಸಾಕು.
ಟೆಂಪ್ರೇಚರ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್. ತಳಿಗಳು ಆಯ್ಕೊಂತ ಗೊತ್ತಾ, ತಳಿಗಳು ನಮ್ಮಲ್ಲಿ ಯಾವ್ದು ಬರುತ್ತೋ ಆಯ್ಕೋಬೇಕು ಮೊದಲು.
ಹಾಂ
ಅದು ಅದ್ರ ಬಗ್ಗೆ ಕರೆಕ್ಟಾಗಿ ನಾಲೆಡ್ಜ್ ಇರಬೇಕು. ಅದ್ರ ಬಗ್ಗೆ ನಾಲೆಡ್ಜ್ ಇತ್ತು ಅಂದ್ರೆ ಮಾಡ್ಬೋದು. ಇನ್ನು ಕೆಲವು ಜನ ನನ್ನ ವೀಡಿಯೋಗಳು ಕಾಮೆಂಟ್ ಮಾಡಿದಾರೆ, ನಾನು 10 ವರ್ಷದಿಂದ ಮಾಡಿದ್ದೆ, 20 ವರ್ಷದಿಂದ ಮಾಡಿದ್ದೆ, ಕೈ ಸುಟ್ಕೊಂಡೀನಿ ಮಾಡಬೇಡ್ರಿ ಅಂತ ಹೇಳಿ. ಎದಕ್ಕೆ ಮಾಡಿರ್ತೀರಿ? ನಿಮ್ಮ ಮಧ್ಯೆ ತಾಳೆ ಮಾಡೋದು ಇರಂಗಿಲ್ಲ, ತಾಳೆ ಮಾಡೋದು ಇಲ್ಲ ಇಲ್ಲ ಮಾಡಿರ್ತೀರಿ.
ಹ್ಞೂ
ಮಾಡಿಬಿಟ್ಟು ಆ ಲಾಸ್ಟ್ ಟೈಮ್ ಯಾರೋ ಒಬ್ಬರು ಒಂದು ವೀಡಿಯೋ ಮಾಡಿ ಹಾಕಿದ್ರು, ಯಾರೋ ತಾತಪ್ಪ.
ಹ್ಞೂ
ಹಾಗೆ ಕಲ್ಟಿವೇಟರ್, ರಿಯಲ್ ಕಲ್ಟಿವೇಟ್ರಿಗೆ ಅದು ನೋವು ಆಕತಿ. ರಿಯಲ್ ಕಲ್ಟಿವೇಟ್ರಿಗೆ, ರಿಯಲ್ ಕಲ್ಟಿವೇಟರ್ ಅಲ್ಲ ಅವನು. ಆ್ಯಕ್ಚುಲಿ ಅವ್ನು ಸ್ಟಾರ್ಟ್ ಮಾಡಿದ್ದು ಯಾವುದೋ ಒಂದು ಮಶ್ರೂಮ್ ಸ್ಟಾರ್ಟ್ ಮಾಡಿದ, 3 ಲಕ್ಷ 4 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ, ಮನಿ ಮೇಲೆ ಮಾಡಿದಾನಂತ. ಮನಿ ಮೇಲೆ ಮಾಡಿ ಫುಲ್ ಸಿಕ್ಕಾಪಟ್ಟೆ ಲಾಸ್ ಬಂತಂತ ಅವರಿಗೆ.
ಹ್ಞೂ
ಲಾಸ್ ಬಂತು, ಓಕೆ, ಎದಕ್ಕೆ ಬಂತು? ಇದಕ್ಕೆ ಮಾರ್ಕೆಟ್ ಇಲ್ಲ ಅಂತ ಅವ್ರು. ಮಾರ್ಕೆಟ್ ನಾವೇ ಕ್ರಿಯೇಟ್ ಮಾಡ್ಬೇಕು. ಹೇಳಕತ್ತಾನ ಫಸ್ಟ್ ಮಾರ್ಕೆಟ್ ನಾವೇ ಕ್ರಿಯೇಟ್ ಮಾಡ್ಬೇಕು, ಮಾರ್ಕೆಟ್ ಇಲ್ಲ ಅಂತೇಳಿ ಅದು ಮೊದಲೇ ಹೇಳ್ಬೇಕಲ್ಲ.
ಹ್ಞೂ
ಮಾರ್ಕೆಟ್ ಇಲ್ಲ, ನಾವೇ ಕ್ರಿಯೇಟ್ ಮಾಡ್ಬೇಕು ಮಾರ್ಕೆಟು. ಇಲ್ಲ ಅಂದ್ರೆ ನಮ್ಮಂಥ ವೆಂಡರ್ಸ್ ಹುಡುಕ್ಬೇಕು. ಇಲ್ಲ ಹೋಗಿ ಬರ್ಬೇಕು ಬೆಂಗ್ಳೂರಾಗ, ಅಲ್ಲಿ ಸ್ವಲ್ಪ ತಿರುಗಾಡಿ ಯಾರೋ ಪರಿಚಯ ಮಾಡ್ಕೊಂಡು ಅಡ್ಯಾಡಿ ಬಂದಲ್ಲ, ಈಗ ಹಿಂಗೆ ಅಡ್ಯಾಡ್ಕೊಂಡ್ ಬರ್ಬೇಕು. ಅದಕ್ಕೆ ಈಸಿಲಿ ನಾನು ಹೇಳ್ತೆ, ನಾನೇ ಕೊಂಡ್ಕೋತೇನೆ, ನನಗೆ ಕೊಡ್ರಿ.
ಹ್ಞೂ
ವೆಂಡ್ರ್ ನಾನೇ ಹೇಳ್ತೇನೆ, ನಾನೇ ಕೊಂಡ್ಕೋತೇನೆ, ನನಗೆ ಕೊಡ್ರಿ. ನನಗೆ ಉಪ್ಪಿನಕಾಯಿ ಬಿಸ್ಕೆಟ್ ಅದು ಮಾಡೋಕೆ ಬೇಕು, ಅದ್ರ ಸಂಬಂಧ ನಾನು ತೊಗೋತೇನೆ.
ಹ್ಞೂ
ನಾನು ಯಾವುದೋ ಕಂಪ್ನಿ ಜೊತೆ ಟೈಪ್ ಮಾಡ್ಕೊಂಡು ಮತ್ತೊಂದು ಮಗದೊಂದು ಮಾಡೋಕತ್ತಿಲ್ಲ, ಇದು ಸ್ಪಷ್ಟತೆ. ನಾನು ಯಾವುದೋ ಕಂಪ್ನಿ ಜೊತೆ ಟೈಪ್ ಮಾಡೀನಿ, ಅವ್ರು ನಾನು ತೆಗ್ದು ನಾನು ಅವ್ರಿಗೆ ಕೊಡ್ತಾನೆ, ಅದೆಲ್ಲ ಇಲ್ಲ. ಏನು ಡೈರೆಕ್ಟ್ ಡೈರೆಕ್ಟ್ ನಂದೇ ಕಂಪ್ನಿ, ನಾನೇ ಕೊಂಡ್ಕೋತೇನೆ, ನಾನೇ ಬೈ ಪ್ರೊಡಕ್ಟ್ಸ್ ಮಾಡ್ತೇನೆ. ಸೊ ಇನ್ನೊಂದು, ಯಾರಾದರೂ ನಮ್ಮ ಥರ ಇದ್ರಂದ್ರೆ, ಈಗ ನಮ್ಮ ಥರ ಇಂಟ್ಯಾಕ್ಟ್ ಇರ್ತದೆ, ಇಂಟ್ಯಾಕ್ಟ್ ಇಟ್ಕೊಂಡು ಸಿಟಿಲಿ ಒಳಗೆ ಇರ್ತಾರೆ, ಸಿಟಿಲಿ ಒಳಗೆ ಇರ್ತಾರೆ, ಏನೋ ಬಿಸ್ನೆಸ್ ಮಾಡ್ಬೇಕು ಮತ್ತೊಂದು ಮಾಡ್ಬೇಕು ಅಂತ ಇರ್ತದೆ, ಹೌದಾ?
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಈ ಮಶ್ರೂಮ್ ಬಿಸ್ಕೆಟ್ ಆಗಲಿ, ಮಶ್ರೂಮ್ ಉಪ್ಪಿನಕಾಯಿ ಆಗಲಿ, ಬೇರೆ ಯಾವ ಅಂಗಡಿಗೂ ಸಿಗಂಗಿಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಕೇಳ್ರಿ ಮಶ್ರೂಮ್ ಬಿಸ್ಕೆಟು ಮಶ್ರೂಮ್ ಉಪ್ಪಿನಕಾಯಿ ಎಲ್ಲೂ ಸಿಗಂಗಿಲ್ಲ. ಸೊ ಸಿಗಲಾರ್ದನ್ನು ನಾವು 50% ಮಾರ್ಜಿನ್ ಮೇಲೆ, MRP ಮೇಲೆ 50% ಮಾರ್ಜಿನ್ ಇರ್ತದೆ. ಆ 50% ಮಾರ್ಜಿನ್ ಮೇಲೆ ಕೊಡಕತ್ತೀವಿ ನಾವು.
ಹ್ಞೂ
ಯಾರಿಗೆ?
ಯಾರು ಬಿಸ್ನೆಸ್ ಮಾಡ್ತೀನಿ ಅಂತ ಅಂಥವ್ರಿಗೆ 50% ಮೇಲೆ ಮಾರ್ಜಿನ್ ಮೇಲೆ ಕೊಡತ್ತೇವೆ, ಅದನ್ನು ಕೊಡತ್ತೇವೆ.
ಹ್ಞೂ ಮಾರಾಟ ಮಾಡಿ.
ವೈಟ್ ಲೇಬಲಿಂಗ್ ಬೇಕಂತಾರೆ ಕೆಲವೊಬ್ರು ಜನ. ನಾವು ಫೋನ್ ಮಾಡ್ತಾರೆ, ನಾವು ಮಶ್ರೂಮ್ ಬೆಳಕತ್ತೀವಿ ಸರ್, ಬರೀ ಮಶ್ರೂಮ್ ಓದಿಟ್ಕೊಂತೇವೆ, ಮಶ್ರೂಮ್ ಸೆಲ್ ಆಗತ್ತೆ, ಅದ್ರ ಜೊತೆ ಬೈ ಪ್ರಾಡಕ್ಟ್ಸ್ ಹೋಗತ್ತೆ ಅವರು ನಮ್ಮ ಬ್ರ್ಯಾಂಡ್ನಾಗ ಕೊಡ್ರಿ ಅಂತ ಕೇಳ್ತಾರೆ ಕೆಲವೊಬ್ರು.
ಹ್ಞೂ
ಕೊಡ್ತೇವೆ, ವೈಟ್ ಲೇಬಲು ಕೊಡ್ತೇವೆ. ಅದು ಥರ ಬಿಸ್ನೆಸ್ಗೂ ನಾವು ಹೇಳ್ಕೊಡತ್ತವ್ರಿಗೆ ಆ ಥರನೂ ರನ್ ಮಾಡಕತ್ತೇವೆ. ಮತ್ತು ಏನೋ ಒಂದು ನಮ್ಮ ಟ್ರೈನಿಂಗ್ಗಳಿಗೆ ಅವರು ಬಿಸಿ ಅವ್ರ ಕಡೆ ಚೆನ್ನಾಗಿರುತ್ತೆ ಮಾರ್ಕೆಟ್. ಶಿವಮೊಗ್ಗ, ಮಂಗಳೂರು, ಉಡುಪಿ, ಈ ಕಡೆ ಕುಂದಾಪುರ, ಕಾರವಾರ, ಕುಮಟಾ, ಕೋಸ್ಟಲ್ ಏರಿಯಾ ಹಂಗೆ ಹೋಗಿ ಮಾರ್ಕೆಟ್ ಚಲೋ ಬರ್ತದೆ ರೀ. ಹುಬ್ಳಿ ಧಾರವಾಡ ಹಿಡ್ಕೊಂಡು ಆ ಕಡೆ ಎಲ್ಲ ಹಿಡ್ಕೊಂಡು ಆ ಕಡೆ ಚಲೋನ ಮಾರ್ಕೆಟ್ ಹಂಗೆ ಚಾಲೂ ಆಗತ್ತಂದಾಗ ಅಲ್ಲಿ ಎಲ್ಲರಿಗೂ ನಾಲೆಡ್ಜ್ ಐತೆ ಅದ್ರ ಬಗ್ಗೆ.
ಹ್ಞೂ
ಅವಾಗ ನಾವೇನು ಹೇಳ್ತೇವೆ, ಬರೋ ಮಶ್ರೂಮ್ ಯಾಕೆ ಮಾರ್ತಾರೆ, ಹೆಂಗಾರು ಮಾರಕ್ಕೆ ಹೋಗಿರ್ತಾರೆ, ಒಂದು 4 ಬಾಟ್ಲಿ ಇಟ್ಕೊಂಡು ಇದ್ರಾಗ ಒಂದು ಇಷ್ಟು ಲಾಭ ಸಿಗ್ತದಲ್ಲ.
ಹ್ಞೂ ಹ್ಞೂ
ಸೊ ಹಿಂಗೆ ಪೋಸ್ಟ್ ಮಾಡಿ ಅವ್ರದ್ದೊಂದು ಕಂಪ್ನಿ ಬ್ರ್ಯಾಂಡ್ ನೇಮ್ ಇರ್ತೈತೆ, ಆ ಬ್ರ್ಯಾಂಡ್ ನೇಮ್ನಾಗ ಒಂದು ಪ್ಯಾಕೇಜಿಂಗ್ ರೆಡಿ ಮಾಡಿ ಸೊ ಅವ್ರದ್ದೇನು ಮಾರ್ಕೆಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿಸಿರ್ತೇವೆ. ಸೊ ಆ ಥರ ಎಲ್ಲದು ಚೈನ್ ಲಿಂಕ್ ಇದು. ಇದೀಗ ಡೆವಲಪ್ಡ್ ಮರಿ, ಈಗ ಡೆವಲಪ್ ಆಗ್ತಿರೋಂಥದ್ದು ಇದು. ಡೆವಲಪ್ಡ್ ಅಲ್ಲ, ಡೆವಲಪ್ ಆಗೈತೆ ಅಂತಲ್ಲ, ಈಗ ಡೆವಲಪ್ ಆಗ್ತಿರೋದು.
ಹ್ಞೂ
ಎಲ್ಲರೂ ಸೇರಿ ನಾವು ಮಾಡ್ಬೇಕಾಕತಿ, ಎಲ್ಲರೂ ಸೇರಿ ನಾವು ತಿಂದು ಉಂಡು ಎಲ್ಲರೂ ಸೇರಿ ನಾವು ಮಾಡ್ತೇವೆ ಅಂದ್ರೆ ಆಕೈತ್ರಿ, ಇಲ್ಲ ಯಾವುದೂ ಆಗಂಗಿಲ್ಲ.
ಹ್ಞೂ.
ಇಷ್ಟೆಲ್ಲ ಮಾಡ್ಬೋದು. ಇಲ್ಲಿ 21 ದಿವಸ ಇರ್ತದ್ರಿ ಬ್ಯಾಗ್.
ಹಾಂ, ಇದು ಒಂದು ಬಾಕ್ಸ್ ಎಷ್ಟು ಗ್ರಾಮ್ ಬರ್ಬೋದು? 1 kg ಲೆಕ್ಕಕ್ಕೆ ಬರ್ಬೋದು?
ಒಂದು ಬ್ಯಾಗ್ 1 kg ಬರ್ತದೆ ರೀ. ಒಂದು ಬ್ಯಾಗಿನ 1 kg ಇಲ್ಲಿ ಬರ್ತದೆ.
1 kg ಕನಿಷ್ಠ ಅಂದ್ರೂ.
ಇದು ರಾ ಮೆಟೀರಿಯಲ್ ಸಾಕಷ್ಟು ಇದು ರಾ ಮೆಟೀರಿಯಲ್ ಅದಾವೆ. ಒಂದು ಕಾರ್ನ್ ಪೌಡ್ರು, ಭತ್ತದ ಹುಲ್ಲು ಮತ್ತು ಗೋಧಿ ಹುಲ್ಲು, ಮತ್ತು ಜೋಳದ ಹಿಂಡು ಸಾಕಷ್ಟು ಅದಾವೆ.
ಹಾಂ
ಯಾವ ರಾ ಮೆಟೀರಿಯಲ್ ಯೂಸ್ ಮಾಡ್ತಾರೆ ಮೇಲೆ ಹೋಗೈತಿ.
ಹಾಂ
ಈ ರಾ ಮೆಟೀರಿಯಲ್ ಯೂಸ್ ಮಾಡಿ ಇಷ್ಟೇ ಈಲ್ಡ್ ಅಂತ ಬರ್ತೈತಿ. ಸೊ ರಾ ಮೆಟೀರಿಯಲ್ ಮೇಲೆ ಕಲಿಬೋದು ಈಸಿಲಿ. ನಂಗೆ ಕೆಲಸ ಆಗ್ಬೇಕು ಅಂದ್ರೆ ಕಾರ್ನ್ ಪೌಡ್ರು, ಸ್ವಲ್ಪ ಕೆಲಸ ಹಾರ್ಡ್ ಚಿಂತೆ ಈಲ್ಡ್ ಜಾಸ್ತಿ ಬರ್ಬೇಕು ಅಂದ್ರೆ ಭತ್ತದ ಹುಲ್ಲು ಇಲ್ಲ ಗೋಧಿ ಹುಲ್ಲು ನಡೀತದೆ ಸರ್.
ಹ್ಞೂ
ನಮಗೆ ಸುಮ್ಮನೆ ನಾರ್ಮಲ್ ಮನಿ ಯೂಸಿಗೆ ಅಂತಂದ್ರೆ ಬೇರೆ ಯಾವ್ದು ಬೇಕಾದ್ರೂ ಮಾಡಿರಿ. ಇಲ್ಲಿ 21 ದಿವಸ ಇರ್ತಾವೆ ಬ್ಯಾಗು, ಇಲ್ಲಿ ಆಚೆ ಶಿಫ್ಟ್ ಆಕ್ಕವು.
ಹ್ಞೂ.